ಅನಧಿಕೃತ ಆಸ್ಪತ್ರೆ ನಡೆಸುತ್ತಿದ್ದ ನಕಲಿ ವೈದ್ಯೆ, ನಕಲಿ ಆಸ್ಪತ್ರೆ ಮೇಲೆ ಆರೋಗ್ಯ ಇಲಾಖೆ ಪೊಲೀಸ್ ಅಧಿಕಾರಿಗಳ ದಾಳಿ. ಜಮಖಂಡಿ ನಗರದ ಕುಂಬಾರ ಗಲ್ಲಿಯಲ್ಲಿ ಇದ್ದಂತಹ ನಕಲಿ ಆಸ್ಪತ್ರೆ, ಸುರೇಖಾ ಚರ್ಕೆ ಎಂಬುವರು ನಡೆಸ್ತಾ ಇದ್ದಂತಹ ಅನಧಿಕೃತ ಆಸ್ಪತ್ರೆ. ಯಾವುದೇ ವೈದ್ಯಕೀಯ ಪದವಿ ಹೊಂದಿರದ ಸುರೇಖಾ ನಕಲಿ ಆಸ್ಪತ್ರೆ ನಡೆಸುತ್ತಿರೋ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಜಮಖಂಡಿ ಉಪವಿಭಾಗದಾಧಿಕಾರಿ ಸಂತೋಷ್ ಕಾಮಗೌಡ, ಟಿಎಚ್ಒ ಗೈಬು ಸಾಬ್ ಗಲಗಲಿ ಜಮಖಂಡಿ ಪೊಲೀಸರಿಂದ ದಾಳಿ. ನಕಲಿ ಆಸ್ಪತ್ರೆ ಜಪ್ತಿ ಮಾಡಿದ್ದಾರೆ ಅಧಿಕಾರಿಗಳು. ನಕಲಿ ಆಸ್ಪತ್ರೆಯಲ್ಲಿ ಯಾವುದೇ ಹೆರಿಗೆ ಸ್ಕ್ಯಾನಿಂಗ್ ಮಷಿನ್ ಸಿಕ್ಕಿಲ್ಲ. ನಕಲಿ ಆಸ್ಪತ್ರೆಗೆ ಎಲ್ಲಿಂದ ಔಷಧಿಗಳು ಸರಬರಾಜು ಆಗ್ತಾ ಇದ್ದು ಎನ್ನೋದ್ರ ಬಗ್ಗೆ ತನಿಖೆ ಮಾಡ್ತೀವಿ. ಈ ಬಗ್ಗೆ ಸಂಪೂರ್ಣ ತನಿಖೆ ಕೈಗೊಂಡು ಕ್ರಮ ಕೈಗೊಳ್ತೀವಿ ಎಂದ ಎಸ್ಸಿ ಕಾಮಗೌಡ. ಜಮಖಂಡಿ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಇವತ್ತು ಜಮಖಂಡಿಯ ಕುಂಬಾರಗಲ್ಲಿಯಲ್ಲಿ ಸುರೇಖಾ ಚರ್ಕಿ ಅಂತ ಹೇಳಿ ಸುಮಾರು 60 ವಯಸ್ಸು, 60 ವಯಸ್ಸಿನ ಮಹಿಳೆ ಇವತ್ತು ಇಲ್ಲಿ ನಕಲಿ ವೈದ್ಯೆಯಾಗಿ ಪ್ರಾಕ್ಟೀಸ್ ಮಾಡೋದ್ರ ಬಗ್ಗೆ ಒಂದು ಮಾಹಿತಿ ಬಂದಿತ್ತು.
62.
ಆ ಒಂದು ಮಾಹಿತಿ ಆಧಾರದ ಮೇಲೆ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು, ನಮ್ಮ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಅವರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು ಇಲ್ಲಿ ದಾಳಿ ಮಾಡಿ ಇದನ್ನ ಪರಿಶೀಲನೆ ಮಾಡಿದ್ದಾರೆ. ಈ ಒಂದು ಪರಿಶೀಲನೆ ವೇಳೆಯಲ್ಲಿ ನಮಗೆ ಸಾಕಷ್ಟು ಏನು ನಕಲಿ ವೈದ್ಯೆಯಾಗಿ ಬೇರೆ ಬೇರೆ ಡ್ರಗ್ಸ್ಗಳನ್ನ, ಔಷಧಿಗಳನ್ನ ಇಲ್ಲಿ ಸಾಕಷ್ಟು ಸಂಗ್ರಹಿಸಿಕೊಂಡಿರೋದು ಮತ್ತು ಅವರು ಬಹಳ ವರ್ಷಗಳಿಂದ ನಾವು ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕಾನೂನು ಬಾಹಿರವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಮೌಖಿಕವಾಗಿ ಇವತ್ತು ಇಲ್ಲಿ ಒಪ್ಕೊಂಡಿದ್ದಾರೆ. ಸೊ ಅದನ್ನ ನಾವೀಗ ತಕ್ಷಣಕ್ಕೆ ಅದನ್ನ ನಾವು ಸ್ಥಗಿತಗೊಳಿಸಿ ಆ ಒಂದು ಈ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಕೊಠಡಿಯನ್ನ ಈಗ ಸದ್ಯಕ್ಕೆ ನಾವು ನಮ್ಮ ಕಸ್ಟಡಿಗೆ ತಗೊಂಡಿದ್ದೀವಿ. ಮತ್ತೆ ಈಗ ಈ ವಿರುದ್ಧ ನಾವು ಈಗ KPME Karnataka private medical practitioners ಏನು ಕಾಯ್ದೆ ಇದೆ, ಆ ಕಾಯ್ದೆ ಅಡಿಯಲ್ಲಿ ಒಂದು ಪಂಚನಾಮೆ ಆಗಿದೆ. ಅದರ ಅಡಿಯಲ್ಲಿನೂ ಕೂಡ ಕಾನೂನು ಕ್ರಮವನ್ನ ಆರಂಭಿಸ್ತೀವಿ. ಮತ್ತು ಇದ್ರ ಜೊತೆಗೆ ಅವರು ಇಲ್ಲಿ ಮೆಟರ್ನಲ್ ಟರ್ಮಿನೇಷನ್ ಮತ್ತು PCPNDT ಬಗ್ಗೆನೂ ಕೂಡ ಗುಮಾನಿ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಡ್ರಗ್ಸ್ಗಳು ಕೂಡ ನಮಗೆ ಈ ಒಂದು ಪಂಚನಾಮೆ ಅವಧಿಯೊಳಗೆ ಸಿಕ್ಕಿದಾವ. ಈ PCPNDT ಕಾಯ್ದೆ ಅಡಿ ಆಯ್ತು ಅಥವಾ MTP ಕಾಯ್ದೆ ಅಡಿ ಆಯ್ತು, ಇದನ್ನು ಕೂಡ ಒಂದು ಖಾಸಗಿ ಒಂದು ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸ್ತೀವಿ. ಇದರಲ್ಲಿ ನ್ಯಾಯಾಂಗದಲ್ಲಿ ಏನು, ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಆಗ್ತದೆ, ಅದ್ರ ಮುಂದೆ ಏನೇನು ಅಪ್ಡೇಟ್ಸ್ ಬರ್ತಾವ ಆ ಪ್ರಕಾರ ನಾವು ಕಾನೂನು ಕ್ರಮವನ್ನ ಇದರಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀವಿ. ಸದ್ಯಕ್ಕೆ ಇಲ್ಲಿ ಯಾವುದೇ ರೀತಿ ಇಂಥ ಪ್ರಾಕ್ಟೀಸ್ಗಳು ಆಗಬಾರ್ದಂತೆ ನಿರ್ಬಂಧವನ್ನ ಇಲ್ಲಿ ಹಾಕಿದ್ವಿ ಸದ್ಯಕ್ಕೆ.
ಸರ್, ಈಗ ಮೆಡಿಕಲ್ ಚೀಟಿ ಸಿಕ್ಕಾವ ಸರ್, ಆ ಮೆಡಿಕಲ್ ಶಾಪ್ ಬಗ್ಗೆ ಏನಾರು ನಿಮ್ಗೆ?
ಈಗ ಒಂದು ಎರಡು ರೀತಿ ಅಂದ್ರೆ, ಒಂದು ಇಲ್ಲಿ ಅವರು ಅವರ ಒಂದು ಪ್ರಾಕ್ಟೀಸ್ ಮಾಡುವಲ್ಲಿ ಸುರೇಖಾ ಅವರ ಇದ್ರೊಳಗ ಅನಧಿಕೃತವಾಗಿ ಪ್ರಾಕ್ಟೀಸ್ ಮಾಡಿದ್ರು ಒಂದು ಯಾವುದೋ ಕೃಷ್ಣ ಅನ್ನೋ ಮೆಡಿಕಲ್ಸ್ ಅಥವಾ ಆ ಥರದ್ದು ಚೀಟಿಗಳು ಕಂಡು ಬಂದವು. ಅದರಲ್ಲಿ ಪ್ರಿಸ್ಕ್ರಿಪ್ಷನ್ ಇವ್ರದ್ದು ಯಾವುದೇ ರೀತಿ ಹೆಸರಿಲ್ಲ, ನೇರವಾಗಿ ಅವ್ರ ಹೆಸರಿದೆ. ಅದನ್ನು ತಂದು ಇವ್ರು ಬಳಕೆ ಮಾಡ್ಕೊಂಡು ಅಲ್ಲಿ ಪ್ರಿಸ್ಕ್ರಿಪ್ಷನ್ ಅನ್ನ ಅನಧಿಕೃತವಾಗಿ ಕೊಟ್ಟಿರೋದು ಗಮನಕ್ಕೆ ಬಂದದೆ. ಸೊ ಹಾಗಾಗಿ ಅವ್ರನ್ನು ಕೂಡ ಕರೆಸಿ ವಿಚಾರಣೆ ಮಾಡಿ ಅದರಲ್ಲಿ ಏನು ಕ್ರಮ ಕೈಗೊಳ್ಬೇಕು, ಅವರು ಇವ್ರದ್ದು ಕೂಡ ಡ್ರಗ್ಸ್ ಕಂಟ್ರೋಲ್ ಇರ್ತಾರೆ ನಮಗೆ ಡಿಸ್ಟ್ರಿಕ್ಟ್ ಲೆವೆಲ್. ಆ ಡ್ರಗ್ಸ್ ಕಂಟ್ರೋಲರ್ ಮೂಲಕ ಅದನ್ನ ಇಲ್ಲಿಂದ ಕಾನೂನು ಬಾಹಿರವಾಗಿ ಅವರು ಕೂಡ ಇದಕ್ಕೆ ಸಹಕಾರ ಮಾಡಿದ್ರಿಂದ ಅವ್ರ ವಿರುದ್ಧ ಕೂಡ ಕ್ರಮ ಜರುಗಿಸ್ತೀವಿ. ಇದರ ಜೊತೆಗೆ ಬಿಜಾಪುರದಿಂದ ಕೂಡ ಇಲ್ಲಿ ಸಾಕಷ್ಟು ಡ್ರಗ್ಸ್ಗಳು ಯಾವುದೇ ರೀತಿ ಬಿಲ್ಗಳಿಲ್ಲದೆ, ಪರ್ಚೇಸ್ ಬಿಲ್ಗಳಿಲ್ಲದೆ ಅವುಗಳ ಕಂಡು ಬಂದವು, ಮೇಲ್ನೋಟಕ್ಕೆ ಕಂಡು ಬಂದವು. ಅವುಗಳನ್ನ ನಾವು ಬಹಳಷ್ಟು ಡ್ರಗ್ಸ್ ಅದಾವ, ಅವನ್ನೆಲ್ಲ ನಾವು ಸಾಕಷ್ಟು ಪಂಚನಾಮೆ ಮಾಡಿ ಅದರಲ್ಲಿ ಏನೇನು ಇದಾವ ಮತ್ತೆ ಎಲ್ಲಿಂದ ಬಂದಿದಾವ, ಅದಕ್ಕೆ ಏನಾದ್ರು ಒಂದು ಮೂಲ ಸಿಗ್ತದಂತ ಫೈಂಡ್ ಔಟ್ ಮಾಡ್ತೀವಿ. ಈಗ ಅವ್ರು ಓರಲಿ ಹೇಳೋ ಪ್ರಕಾರ ನಾವು ಬಿಜಾಪುರದಿಂದ ತಂದಿದೀವಿ ಅಂತ ಹೇಳ್ತಾರೆ. ಅದು ಬಿಜಾಪುರ ಅಥವಾ ಜಮಖಂಡಿನೋ ಅಥವಾ ಇನ್ನೊಂದು ಯಾವುದೇ ಬೇರೆ ಯಾವ್ದಾದ್ರು ಒಂದು ಔಷಧಿ ಅಂಗಡಿ ಇದೆ ಅನ್ನೋದನ್ನ ನಾವು ಫೈಂಡ್ ಔಟ್ ಮಾಡಿ ಸೊ ಅವ್ರನ್ನೂ ಕೂಡ ಈ ಒಂದು ಪ್ರಕರಣದಲ್ಲಿ ಮುಂದೆ ಅವ್ರನ್ನ ಸೇರಿಸ್ಕೊಳ್ಳೋ ಕೆಲಸ ಮಾಡ್ತೀವಿ.
ಸರ್, ಈಗ ಸ್ಕ್ಯಾನಿಂಗ್ ಬಗ್ಗೆ ಸರ್.
ಈಗ ಸ್ಕ್ಯಾನಿಂಗ್ ಸೆಂಟರ್ ಬಗ್ಗೆ ಇಲ್ಲಿ ನಮ್ಮ THO ಅವ್ರು ದಾಳಿ ಮಾಡಿದಾಗ ಆಯ್ತು, ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಪರಿಶೀಲನೆ ಮಾಡಿದಾಗ ಅಥವಾ ನಾನು ನೋಡಿದಾಗನು ಕೂಡ ಅಂತ ಯಾವುದೇ ಒಂದು ಉಪಕರಣಗಳಲ್ಲಿ ಕಂಡು ಬಂದಿಲ್ಲ. ಯಾವುದೋ ಒಂದು ಬಂದು ಬಿದ್ದಂತ ಉಪಕರಣ ಇದೆ, ಬಟ್ ಅದು ಸ್ಕ್ಯಾನಿಂಗ್ ಬಳಸುವಂತ ಉಪಕರಣ ಅಲ್ಲ ಅವರು.
ಸ್ಕ್ಯಾನಿಂಗ್ ಬಳಸ್ತಾರೆ
ಬಟ್ ಬೇರೆ ಕಡೆ ಎಲ್ಲೋ ವೈದ್ಯಾಧಿಕಾರಿಗಳಿಗೆ ಸ್ಕ್ಯಾನಿಂಗ್ ಆಗಿ ರೆಫರ್ ಮಾಡ್ತಾ ಇರೋದು ಅಥವಾ ಅಂದ್ರೆ ಬೇರೆ ಹೆಚ್ಚಿನ ಚಿಕಿತ್ಸೆಗೆ ಇಲ್ಲೇನೋ ರೆಫರ್ ಮಾಡಿದ್ರೆ ರೇಡಿಯಾಲಜಿಸ್ಟಿಗೆ ರೆಫರ್ ಮಾಡ್ತಾ ಇದಾರೆ ಅಂತ ಕಂಡು ಬಂದದೆ.
ರೇಡಿಯಾಲಜಿಸ್ಟ್ ಕಡೆ.
ಸೊ ಅದರಲ್ಲಿ ಮುಂದಿನ ತನಿಖೆ ಭಾಗವಾಗಿ ಅವರು ಇಲ್ಲಿಂದ ಏನ್ ರೆಫರ್ ಮಾಡ್ತಾ ಇದ್ರು, ಇಂಥವ್ರು ರೆಫರ್ ಮಾಡಿದವ್ರು ಅಲ್ಲಿ ಎಷ್ಟು ಜನ ಆಗಿದ್ದಾರೆ ಅದನ್ನು ಕೂಡ ಪರಿಶೀಲನೆ ಮಾಡ್ತೀವಿ. ಮತ್ತೆ ಇಲ್ಲಿ ಸದ್ಯಕ್ಕೆ ಕಂಡುಕೊಂಡಂತೆ ಪರಿಶೀಲನೆ ವೇಳೆ ಒಳಗೆ ಯಾವುದೇ ವ್ಯಕ್ತಿಗಳ ಇದನ್ನಿಲ್ಲ, ಎಂಟ್ರಿ ಇಲ್ಲ, ಅಂದ್ರೆ ದಾಖಲಾತಿಗಳು ಇಲ್ಲ. ಯಾರನ್ನ ಇಲ್ಲಿ ಬಂದಿದ್ದಾರೆ, ಯಾರು ತಪಾಸಣೆ ಮಾಡ್ಕೊಂಡಾರೆ, ಯಾರು ಹೊರಗಡೆ ಹೋಗಿದ್ದಾರೆ ಅನ್ನೋದು ಇಲ್ಲ. ಸೊ ಹಾಗಾಗಿ ಈಗ ಮತ್ತೆ ಏನೇನೋ ದಾಖಲೆಗಳು ಸಿಗ್ತಾವ ನೋಡ್ತೀವಿ. ಬೇರೆ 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 ಆಯಾಮಗಳ ಮೂಲಕ ಪರಿಶೀಲನೆ ಮಾಡಿ ಎಲ್ಲಿ ಅವ್ರ ಜೊತೆ ಕಾಂಟ್ಯಾಕ್ಟ್ಸ್ ಇದಾರೆ ಅದನ್ನು ಕೂಡ ತನಿಖೆಯ ಭಾಗವಾಗಿ ನಾವು ಕೋರ್ಟ್ಗೆ ಸಲ್ಲಿಸುವ ಕೆಲಸ ಮಾಡ್ತೀವಿ.